ನಮಸ್ಕಾರ, Janatha ಟಿವಿಗೆ ಸ್ವಾಗತ. ನಾನು ಲಾವಣ್ಯ ಧರ್ಮೇಂದ್ರ. ಬಿಡಿಎ ಅಂದ್ರೆ ಅಕ್ರಮಗಳ ಕೊಂಪೆಯಾಗಿದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೀತಿರುವುದು ಅಂತಿಂತ ಹಗರಣ ಅಲ್ಲ, ಅಂಥದ್ದೊಂದು ಹಗರಣ ನಮ್ಮ Janatha ಟಿವಿಯಲ್ಲಿ ಈಗ ಬಯಲಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 524 ಕೋಟಿ ರೂಪಾಯಿಯ ಅಕ್ರಮದ ಬಗ್ಗೆ ನಾವು ಇಂದು ಬಯಲು ಮಾಡ್ತಾ ಹೋಗ್ತೀವಿ. ಇಂದು ಬೆಂಗಳೂರಿನ ಬಿಡಿಎ ಅಲ್ಲಿ ನಡೆದಿರುವ ಬೃಹತ್ ಅಕ್ರಮದ ಬಗ್ಗೆ ನಿಮಗೆ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಬೃಹತ್ ಹಗರಣ ಬಯಲಿಗೆಳೆದ ದೂರುದಾರ ಶರತ್ ಕುಮಾರ್ ಅವರು ನಮ್ ಜೊತೆ ನೇರವಾಗಿ ಇದ್ದಾರೆ. ಅವರನ್ನ ಮಾತಾಡ್ಸೋಕ್ಕೂ ಮುಂಚೆ ಇನ್ನ ಅಕ್ರಮದ ಬಗ್ಗೆ ಒಂದಷ್ಟು ಬ್ರೇಕಿಂಗ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಬಿಡಿಎ ಅಂಗಳದಲ್ಲಿ ಅಕ್ರಮಗಳದ್ದೇ ಸದ್ದು ನಾವು ತೋರಿಸ್ತೀವಿ. ಬಿಡಿಎ ಇತಿಹಾಸದಲ್ಲಿ ಕಂಡು ಕೇಳರಿಯದ ಹಗರಣ ಇದು. ಎಂತವರನ್ನ ಬೆಚ್ಚಿ ಬೀಳಿಸುತ್ತೆ ಈ ಹಗರಣ. ಈ ಹಗರಣದ ವಿವರ ನಿಮ್ಮ Janatha ಟಿವಿಯಲ್ಲಿ ಮಾತ್ರ ಲಭ್ಯವಾಗಿದೆ. ಇನ್ನ ಬರೋಬ್ಬರಿ 524 ಕೋಟಿ ಹಗರಣವನ್ನ ನಮ್ಮ janathaatv ಇಂದು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಿದೆ.
ಇನ್ನೂ ಕೂಡ ನಿಮಗೆ ತಿಳಿದು ಬಂದಿಲ್ಲ. ಬೆಂಗಳೂರು ಉಸ್ತುವಾರಿ DK ಶಿವಕುಮಾರೇ, ಇದು ನೀವು ನೋಡಲೇಬೇಕಾದ ಸ್ಟೋರಿ. ನಿಮ್ಮನ್ನ ಕೂಡ ಹೀಗೆ ಯಾಮರಿಸ್ತಾರ ಬಿಡಿಎ ಅಧಿಕಾರಿಗಳು ಎಂಬುದನ್ನ ನಾವು ಎಳೆ ಎಳೆಯಾಗಿ ಇಂದು ತೋರಿಸ್ತಾ ಹೋಗ್ತೀವಿ. ಈ ಹಗರಣದ ಸುದ್ದಿ ಏನಾದ್ರೂ ನೀವು ಕೇಳಿದ್ರೆ ಒಮ್ಮೆ ಬೆಚ್ಚಿ ಬೀಳೋದಂತೂ ಖಂಡಿತವಾಗಿಯೂ ನಿಜ. ಇನ್ನ ಬಿಡಿಎ ಅಧ್ಯಕ್ಷರಾಗಿರುವಂತಹ ಹ್ಯಾರಿಸ್ ಅವರು ಕೂಡ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಬಿಡಿಎನಲ್ಲಿ ಕೆಲ ಅಧಿಕಾರಿಗಳು ಯಾವ ರೀತಿಯಾಗಿ ಅವರ ಮಣ್ಣನ್ನ ಎರಚಿ ಅಧಿಕಾರಿಗಳಿಗೆ ಇಂಥ ಮೋಸವನ್ನ ಮಾಡ್ತಾರೆ ಎಂಬುದನ್ನ ನೀವು ನೋಡ್ತಾನೆ ಹೋಗ್ಬೇಕು. ಬಿಡಿಎ ಉದ್ಧಾರ ಮಾಡ್ಬೇಕೆಂದು ರಾಜಕಾರಣಿಗಳಾಗಿರ್ಬೋದು, ಇನ್ನ ಅದಕ್ಕೆ ಸಂಬಂಧಪಟ್ಟಂತಹ ಮೇಲ್ ಅಧಿಕಾರಿಗಳೇ ಆಗಿರ್ಬೋದು, ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ, ಇಂಥ ಭ್ರಷ್ಟರಿದ್ರೆ ಬಿಡಿಎ ನಿಜವಾಗ್ಲೂ ಉದ್ಧಾರ ಆಗಕ್ಕೆ ಸಾಧ್ಯನಾ ಎಂಬೆಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದ್ದಾವೆ. ಇನ್ನ ಬಿಡಿಎನಲ್ಲಿರುವ ಅಧಿಕಾರಿಗಳು ಮಾಡಿರುವ ಮಹಾ ಮೋಸ ಎಂತದು ಗೊತ್ತಾ? ಒಂದಲ್ಲ ಎರಡಲ್ಲ, ಬರೋಬ್ಬರಿ 524 ಕೋಟಿ ರೂಪಾಯಿಯ ಹಗರಣ ಈಗ ನಾವು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀವಿ. ಈ ಹಗರಣದ ಕಂಪ್ಲೀಟ್ ಸ್ಟೋರಿಯನ್ನ ನಾವೇ ಇವತ್ತು ನಿಮ್ಮ ಮುಂದೆ ಹೇಳ್ತೀವಿ, ಕೇಳಿ.
ಇನ್ನ ಬೆಂಗಳೂರು ನಗರ ಯೋಜನೆ ಮತ್ತು ಅಭಿವೃದ್ಧಿಗೆ ಜವಾಬ್ದಾರಿಯುತ ಸರ್ಕಾರಿ ಸಂಸ್ಥೆಯಾಗಿದ್ದು, ಇದು ಮಾಸ್ಟರ್ ಪ್ಲಾನ್ಗಳನ್ನ ಸಿದ್ಧಪಡಿಸಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ನಿವೇಶನಗಳನ್ನ ಅಭಿವೃದ್ಧಿ ಪಡಿಸುವಂತಹ ಬಿಡಿಎ ಅನುಮತಿ ಇಲ್ಲದೆ ಬೆಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ಳಲು ಸಾಧ್ಯವಿಲ್ಲ. ಆದ್ರೆ ಇದೇ ಬೃಹತ್ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಾ 3 ವರ್ಷಗಳಲ್ಲಿ ಕೇವಲ 10 ಟೆಂಡರ್ನಲ್ಲಿ 524 ಕೋಟಿ ರೂಪಾಯಿ ಅಕ್ರಮ ಭ್ರಷ್ಟಾಚಾರವನ್ನ ನಾವು ಇಂದು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀವಿ. ಯಾವುದೇ ಬೆಂಗಳೂರಿನ ಲೇಔಟ್ಗಳ ಅಭಿವೃದ್ಧಿ ಆಗಿರ್ಬೋದು, ಮೂಲ ಸೌಕರ್ಯದ ಕೆಲಸವನ್ನ ಬಿಡಿಎ ಇಲಾಖೆ ನೋಡಿಕೊಳ್ಳುತ್ತದೆ. 2007ರಲ್ಲಿ ಬಿಡಿಎಯಿಂದ ಅಪ್ರೂವಲ್ ಆದ ಎಲ್ಲ ಲೇಔಟ್ಗಳ ನಿರ್ವಹಣೆಯನ್ನ ಜಿಬಿಎ ವ್ಯಾಪ್ತಿಗೆ ಒಳಪಡಿಸಿ ಎಂದು ಆದೇಶವನ್ನ ಕೂಡ ಈ ಹಿಂದೆಯೇ ಹೊರಡಿಸಲಾಗಿತ್ತು. ಅದರಂತೆ ಕೂಡ ಬೆಂಗಳೂರಿನ ಬಾರ್ಡರ್ನಲ್ಲಿ ಇರುವಂತಹ ಸಾಕಷ್ಟು ಲೇಔಟ್ಗಳ ನಿರ್ವಹಣೆ ಕೂಡ ಜಿಬಿಎ ವ್ಯಾಪ್ತಿಗೆ ಒಳಪಡುತ್ತೆ, ಅದಕ್ಕೆ ಸೇರಿಸಲಾಗುತ್ತೆ. ಅದರಲ್ಲಿ ಬೆಂಗಳೂರು ದಕ್ಷಿಣ ಸೇರಿದಂತೆ ಜೆಪಿ ನಗರದ 4 ಲೇಔಟ್ಗಳ ನಿರ್ವಹಣೆಗೆ ಜಿಪಿಎ ಒಳಪಡುತ್ತದೆ. ಅಂತಹ ಸಂದರ್ಭದಲ್ಲಿ 524 ಕೋಟಿ ರೂಪಾಯಿಯ ಹಗರಣ ಬಿಡಿಎ ನಲ್ಲಿ ಆಗಿದೆ. ಇನ್ನ ಬಿಡಿಎ ಅಧ್ಯಕ್ಷ ಹ್ಯಾರಿಸ್ ಅವರ ಗಮನಕ್ಕೂ ಕೂಡ ಇನ್ನ ಈ ವಿಷಯ ಮುಟ್ಟಿರೋದಿಲ್ಲ ಅಂತ ಸ್ಟೋರಿಯನ್ನ ನಾವು ಇಂದು ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಬಿಡಿಎನ ಕೆಲ ಅಧಿಕಾರಿಗಳು ಹೀಗೂ ಕೂಡ ವಂಚನೆಯನ್ನ ಮಾಡ್ತಾರ, ನಿಮ್ಮ ಬಳಿ ಇದ್ದುಕೊಂಡೇ ಕೂಡ ಈ ರೀತಿಯ ವಂಚನೆಗಳನ್ನ ಮಾಡ್ತಾರ. ಬಿಡಿಎ ಉದ್ಧಾರ ಮಾಡ್ಬೇಕೆಂದು ಒಂದ್ ಕಡೆ ನೀವು ಸ್ಟೇಜ್ ಮೇಲೆ ನಿಂತ್ಕೊಂಡು ಭಾಷಣವನ್ನ ಮಾಡೋ ಮೂಲಕ ಹೇಳ್ತೀರಿ, ಆದ್ರೆ ನಿಮ್ಮ ಅಧಿಕಾರಿಗಳೇ ಇಂಥ ಭ್ರಷ್ಟಾಚಾರವನ್ನ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಇಂಥ ಭ್ರಷ್ಟರಿದ್ದರೆ ಬಿಡಿಎ ಉದ್ಧಾರ ಆಗ್ಲಿಕ್ಕೆ ಸಾಧ್ಯನಾ? ಒಂದು ಕಡೆ ಬಿಡಿಎ ಬೆಂಗಳೂರಿನ ಜನರಿಗೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಡುತ್ತೆ ಅಂತ ನೀವೇ ಹೇಳ್ತೀರಿ, ಇಂಥ ಅಧಿಕಾರಿಗಳಿಂದಲೇ ಇಂಥ ಭ್ರಷ್ಟಾಚಾರ ನಡೆದ್ರೆ ಹೇಗೆ ಎಂಬೆಲ್ಲ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದ್ದಾವೆ. ನಿಮ್ಮ ಅಧಿಕಾರಿಗಳು ಮಾಡಿರೋ ಮಹಾ ಮೋಸವನ್ನ ನಾವು ಇಂದು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀವಿ.